ಅಧ್ಯಕ್ಷರಿಗೆ ಪ್ರಮಾಣ ವಚನವನ್ನು ಯಾರು ಬೋಧಿಸುತ್ತಾರೆ? ಎ ಭಾರತದ ಮುಖ್ಯ ನ್ಯಾಯಮೂರ್ತಿ, ಬಿ ಲೋಕಸಭೆಯ ಸ್ಪೀಕರ್, ಸಿ ಉಪಾಧ್ಯಕ್ಷ, ಡಿ ಪ್ರಧಾನಮಂತ್ರಿ. ಸರಿಯಾದ ಉತ್ತರ ಎ ಭಾರತದ ಮುಖ್ಯ ನ್ಯಾಯಮೂರ್ತಿ. ಈ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿಲ್ಲ? ಎ ಉಪಾಧ್ಯಕ್ಷರು ರಾಜ್ಯಸಭೆಯ ಅಧ್ಯಕ್ಷರು, ಬಿ ಭಾರತದ ಉಪರಾಷ್ಟ್ರಪತಿಗಳು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುವ ಸಮಯದಲ್ಲಿ ಖಾಲಿ ಇರುವ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಸಂಭವಿಸುತ್ತದೆ, ಸಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸುತ್ತಿರುವಾಗ ಉಪಾಧ್ಯಕ್ಷರು ಕಚೇರಿಯ ಕರ್ತವ್ಯಗಳನ್ನು ನಿರ್ವಹಿಸುವುದಿಲ್ಲ, ಡಿ ಉಪಾಧ್ಯಕ್ಷರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಾಗ ಅಧ್ಯಕ್ಷರ ಕರ್ತವ್ಯಗಳನ್ನು ಪ್ರಧಾನಿಯವರೊಂದಿಗೆ ಸಮಾಲೋಚಿಸಿ ರಾಷ್ಟ್ರಪತಿಯಿಂದ ನಾಮನಿರ್ದೇಶನಗೊಂಡ ವ್ಯಕ್ತಿಯಿಂದ ನಿರ್ವಹಿಸಲಾಗುತ್ತದೆ. ಸರಿಯಾದ ಉತ್ತರ ಡಿ ಉಪಾಧ್ಯಕ್ಷರು ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದಾಗ ಅಧ್ಯಕ್ಷರ ಕರ್ತವ್ಯಗಳನ್ನು ಪ್ರಧಾನಿಯೊಂದಿಗೆ ಸಮಾಲೋಚಿಸಿ ರಾಷ್ಟ್ರಪತಿಯಿಂದ ನಾಮನಿರ್ದೇಶನಗೊಂಡ ವ್ಯಕ್ತಿಯಿಂದ ನಿರ್ವಹಿಸಲಾಗುತ್ತದೆ. ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದ ಪರಿಚ್ಛೇದ ಎಪ್ಪತ್ನಾಲ್ಕು ಮತ್ತು ಎಪ್ಪತ್ತೈದು ಈ ವಿಷಯಗಳ ಕುರಿತು ವ್ಯವಹರಿಸುತ್ತದೆ. ಎ ಮಂತ್ರಿಗಳ ಪರಿಷತ್ತು, ಬಿ ಲೋಕಸಭೆಯ ಸ್ಪೀಕರ್, ಸಿ ಭಾರತದ ರಾಷ್ಟ್ರಪತಿ, ಡಿ ಕ್ಯಾಬಿನೆಟ್ ಮಂತ್ರಿಗಳು. ಸರಿಯಾದ ಉತ್ತರ ಎ ಮಂತ್ರಿಗಳು ಪರಿಷತ್ತು. ನೆಕ್ಸ್ಟ್ ಕ್ವಶನ್, ಮಂತ್ರಿಗಳ ಮಂಡಳಿಯು ಒಳಗೊಂಡಿಲ್ಲ. ಎ ಕ್ಯಾಬಿನೆಟ್ ಮಂತ್ರಿ, ಬಿ ರಾಜ್ಯ ಸಚಿವರು, ಸಿ ಸಂಪುಟ ಕಾರ್ಯದರ್ಶಿ, ಡಿ ಮಂತ್ರಿಗಿರಿ ಇಲ್ಲದ ಮಂತ್ರಿ. ಸರಿಯಾದ ಉತ್ತರ ಸಿ ಸಂಪುಟ ಕಾರ್ಯದರ್ಶಿ. ನೆಕ್ಸ್ಟ್ ಕ್ವಶನ್, ಭಾರತದ ಅಟಾರ್ನಿ ಜನರಲ್ಗೆ ಹಾಜರಾಗಲು ಅಧಿಕಾರವಿದೆ. ಎ ಸರ್ವೋಚ್ಚ ನ್ಯಾಯಾಲಯ, ಬಿ ಯಾವುದೇ ಹೈಕೋರ್ಟ್, ಸಿ ಯಾವುದೇ ಸೆಷನ್ ಕೋರ್ಟ್, ಡಿ ಭಾರತದಲ್ಲಿ ಯಾವುದೇ ನ್ಯಾಯಾಲಯ. ಸರಿಯಾದ ಉತ್ತರ ಡಿ ಭಾರತದಲ್ಲಿ ಯಾವುದೇ ನ್ಯಾಯಾಲಯ. ನೆಕ್ಸ್ಟ್ ಕ್ವಶನ್, ಭಾರತದ ಅಟಾರ್ನಿ ಜನರಲ್ ಅವರು ಪ್ರೇಕ್ಷಕರಿಗೆ ಹಕ್ಕನ್ನು ಹೊಂದಿದ್ದಾರೆ. ಎ ಯಾವುದೇ session court, B high court, C ಸರ್ವೋಚ್ಚ ನ್ಯಾಯಾಲಯ, ಡಿ ಭಾರತದ ಪ್ರದೇಶದೊಳಗೆ ಯಾವುದೇ ನ್ಯಾಯಾಲಯ. ಸರಿಯಾದ ಉತ್ತರ ಡಿ ಭಾರತದ ಪ್ರದೇಶದೊಳಗೆ ಯಾವುದೇ ನ್ಯಾಯಾಲಯ. ನೆಕ್ಸ್ಟ್ ಕ್ವಶನ್, ಅಧ್ಯಕ್ಷರು ತಮ್ಮ ರಾಜೀನಾಮೆಯನ್ನು ಯಾರಿಗೆ ರವಾನಿಸಬಹುದು? ಎ ಲೋಕಸಭೆಯ ಸ್ಪೀಕರ್, ಬಿ ಪ್ರಧಾನಮಂತ್ರಿ, ಸಿ ಉಪಾಧ್ಯಕ್ಷ, ಡಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ. ಸರಿಯಾದ ಉತ್ತರ ಸಿ ಉಪಾಧ್ಯಕ್ಷ.
ನೆಕ್ಸ್ಟ್ ಕ್ವಶನ್, ಉಪಾಧ್ಯಕ್ಷರು ಪದನಿಮಿತ್ತ ಅಧ್ಯಕ್ಷರು? ಎ ರಾಜ್ಯಸಭೆ, ಬಿ ಲೋಕಸಭೆ, ಸಿ ಯೋಜನಾ ಆಯೋಗ, ಡಿ ರಾಷ್ಟ್ರೀಯ ಅಭಿವೃದ್ಧಿ ಮಂಡಳಿ. ಸರಿಯಾದ ಉತ್ತರ ಎ ರಾಜ್ಯಸಭೆ. ನೆಕ್ಸ್ಟ್ ಕ್ವಶನ್, ಭಾರತೀಯ ಸಂವಿಧಾನದ ಪ್ರಕಾರ ಕೇಂದ್ರ ಸಚಿವರು ತಮ್ಮ ಇಚ್ಛೆಯ ಮೇರೆಗೆ ತಮ್ಮ ಹುದ್ದೆಯನ್ನು ಹೊಂದಿರುತ್ತಾರೆ. ಎ ಭಾರತದ ರಾಷ್ಟ್ರಪತಿ, ಬಿ ಭಾರತದ ಪ್ರಧಾನಮಂತ್ರಿ, ಸಿ ಸಂಸತ್ತು, ಡಿ ಸರ್ವೋಚ್ಚ ನ್ಯಾಯಾಲಯ. ಸರಿಯಾದ ಉತ್ತರ ಎ ಭಾರತದ ರಾಷ್ಟ್ರಪತಿ.